ஆ கலгиடு வா அண்ணா நீ மேகேப் பத்த மேகேப் பத்த அது வருததனா அல்ல நீ ஓ சார் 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 என்னால உள்ள வெட்டு வச்ச நல்ல கேமரா எல்லாம் என்னால என்னால அந்த சைடுல கை தொட்டு たら கால் தான என்ன नेड कमांड्र ಮೆಡಿಕಲ್ ಕಾಲೇಜನ್ನ ತರಬೇಕಾದ್ರೆ ನಾವು ಎಷ್ಟೋ ಜನ ಶಾಸಕರು ಸಚಿವರಿದ್ರೂ ಆಗಿಲ್ಲ ಆ ಕೆಲಸ ಯಾರಾದರೂ ಮಾಡಿದ್ದಾರೆ ಆದರೆ ಅದು ಹೆಚ್ಚು ಮಿಟಿ ಶಕ್ತಿ ಭಗವಂತ ಅವರ ಕುಟುಂಬಕ್ಕೆ ಕೊಡ್ಲಿ ಅವರು ಇರದೇ ಇದ್ರು ಮೇಟಿ ಅವರ ಕುಟುಂಬದ ಕುಡಿ ಖಂಡಿತ ಈ ಜಿಲ್ಲೆಯನ್ನ ನಿರ್ವಹಿಸುತ್ತದೆ ಪರಿಷತ್ತಿನ ಸದಸ್ಯರಾದ ಸಿದ್ದರಾಮಯ್ಯ ಅವರು ಅವರ ಜೊತೆಗೆ ನಮ್ಮ ರಾಜಕೀಯ ಒಡೆನಾಡಿ ನಾವು ಹೇಳಿದ್ದಕ್ಕೆ ಯಥಾವತ್ತಾಗಿ ಪಾಲಿಸಿಕೊಂಡು ಬಂದ ವಿಧಾನದ ಕ್ರಿಯಾವಿಧಿಗಳಲ್ಲಿ ಭಾಗವಹಿಸಿ ಮಾನವೀಯತೆಯನ್ನು ಮೆರೆಯಲು ಆಗಮಿಸಿದ್ದಾರೆ ಮಾನವೀಯ ರಾಮಯ್ಯ ಕಳಕಳಿಯ ರಾಮಯ್ಯ ಕೆಳತನ ರಾಮಯ್ಯ ಸಿದ್ದರಾಮಯ್ಯ ಇದು ಸಿದ್ದರಾಮಯ್ಯನವರು ಎರಡು ಮೂರು ಸಲಗ ಆಸ್ಪತ್ರೆಗೆ ಭೇಟಿ ಕೊಟ್ಟು ಮಕ್ಕಳ ಆಕ್ರಂದವನ್ನು ನೋಡಿ ಮೇಟಿ ಅಂತಕ್ಕಂಥವನು ನಿಷ್ಠೆ ಪ್ರಾಮಾಣಿಕತೆ ನನಗೆ ಲಾಯ್ ಮಾಡಿದೆ ರಾಜಕಾರಣಿ ನನಗೆ ವೈಯಕ್ತಿಕ ನಷ್ಟವಾಗಿದೆ ಅಂತಕ್ಕಂಥ ಮಾತುಗಳನ್ನ ತುಂಬಿದ ಸನ್ಮಾನ್ಯ ಎಚ್ ವೈ ಮೀಟಿಲ್ ಅವರಿಗೆ ಸರ್ಕಾರದ ಪರವಾಗಿ ಏನು ರಾಷ್ಟ್ರ ಧ್ವಜವನ್ನ ಅವರ ಮೇಲೆ ಹೊದಿಸಿ ಅವರಿಗೆ ಗೌರವ